ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಒಂದು ಧರ್ಮದಲ್ಲಿ ಇರತಕ್ಕಂಥ ಪ್ರಮುಖವಾದ ಅಂಶಗಳನ್ನ ನೋಡ್ತಾ ಇದ್ವಿ. ಅದರಲ್ಲಿ ಪ್ರಧಾನ ಅಂಶಗಳು, ಅಧೀನ ಅಂಶಗಳು ಮತ್ತೆ ಸಾಂಸ್ಕೃತಿಕ ಅಥವಾ ಭೌಗೋಳಿಕ ಅಂಶಗಳು ಅಂತಕ್ಕಂಥ ಮೂರು ವಿಭಾಗಗಳನ್ನು ನೋಡಿದ್ವಿ. ಅದರಲ್ಲಿ ಪ್ರಧಾನ ಅಂಶಗಳನ್ನ ಹಿಂದಿನ ಒಂದು ಚಿಂತನೆಯಲ್ಲಿ ನಾವು ಚಿಂತನೆಗೆ ಒಳಪಡಿಸಿದ್ವಿ. ಅದರಲ್ಲಿ ಯಾವ್ಯಾವ್ದು ಬರುತ್ತೆ ಅಂದ್ರೆ ದೇವರದ ಕುರಿತು ನಂಬಿಕೆ, ಮತ್ತೆ ಅದನ್ನ ಕೊಟ್ಟಂತ ಒಬ್ಬ ಗುರು, ಮತ್ತೆ ಅದನ್ನ ಪ್ರತಿಯೊಬ್ಬ ಧಾರ್ಮಿಕ ಒಬ್ಬ ವ್ಯಕ್ತಿಯ ಆ ಒಂದು ಧರ್ಮದಲ್ಲಿ ಇರ್ತಕ್ಕಂಥ ವ್ಯಕ್ತಿಯ ಜೀವನದ ಆತ್ಯಂತಿಕ ಗುರಿ ಏನು ಅಂದ ಆ ಗುರಿಯನ್ನ ಗುರು ತಿಳಿಸಿಕೊಟ್ಟಿರ್ತಾನೆ. ಆ ಗುರಿ ಏನು ಅಂತಕ್ಕಂಥದ್ದು ಪ್ರಧಾನ ಅಂಶಗಳಾಗಿರ್ತವೆ. ಈ ಪ್ರಧಾನ ಅಂಶಗಳು ಇವೇ ಮುಖ್ಯವಾಗಿರ್ತವೆ. ಯಾವುದಕ್ಕೆ ಅಂದ್ರೆ ಒಂದು ಧರ್ಮಕ್ಕೂ ಇನ್ನೊಂದು ಧರ್ಮಕ್ಕೂ ಭಿನ್ನತೆಯನ್ನ ಗುರುತಿಸ್ಲಿಕ್ಕೆ ಈ ಮೂರು ಅಂಶಗಳಿದ್ರೆ ಸಾಕು. ಇನ್ನ ಮುಂದೆ ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಈ ಗುರಿಯ ಕಡೆಗೆ ಸಾಗುವ, ಜೀವನದ ಗುರಿಯ ಕಡೆಗೆ ಸಾಗ್ತಕ್ಕಂಥ ಒಂದು ದಿಶೆಯಲ್ಲಿ ಗುರು ಏನ್ ಮಾಡಿರ್ತಾನೆ ಅಂತಂದ್ರೆ ಹಲವಾರು ವಿಚಾರಗಳನ್ನ, ಆಚಾರ ವಿಚಾರಗಳನ್ನ ಅಲ್ಲಿ ಜೋಡಿಸಿ ಕೊಟ್ಟಿರ್ತಾರೆ. ಈ ತರ ನೀನು ನಡ್ಕೊಂಡ್ರೆ ನೀನು ನಿನ್ನ ಗುರಿಯ ಕಡೆಗೆ ಹೋಗಬಹುದು ಅಂತೇಳಿ ಗುರು ಅದಕ್ಕೆ ಮಾರ್ಗದರ್ಶನವನ್ನ ಕೊಟ್ಟಿರ್ತಾರೆ. ಆ ಮಾರ್ಗದರ್ಶನಗಳೇ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಸೆಕೆಂಡರಿ ಅಥವಾ ಇಲ್ಲಿ ಅಧೀನ ಧಾರ್ಮಿಕ ಅಂಶಗಳು ಅಂತೇಳಿ ನಾವು ಪರಿಗಣಿಸಬಹುದು. ಹಾಗಾದ್ರೆ ಗುರು ಬಸವಣ್ಣನವರು ಕೊಟ್ಟಂತ ಆ ಧಾರ್ಮಿಕ ಅಂಶಗಳು ಯಾವ್ಯಾವ್ದು ಅಂತಂದ್ರೆ ಅಷ್ಟಾವರಣ, ಪಂಚಾಚಾರ ಮತ್ತೆ ಷಟ್ಸ್ಥಲಗಳು ಅಂತ. ಅಷ್ಟಾವರಣ ಪಂಚಾಚಾರಗಳನ್ನ ನಾವು ಹಿಂದಿನ ನಮ್ಮ ವಿಡಿಯೋಗಳಲ್ಲಿ ಬಂದಿದೆ. ಅಷ್ಟಾವರಣ ಅಂತಂದ್ರೆ ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಮತ್ತೆ ಪಾದೋದಕ ಪ್ರಸಾದ ಅಂತ. ಇವು 8 ಆವರಣಗಳು. ಈ 8 ಆವರಣಗಳಲ್ಲಿ ಕೆಲವು ಆವರಣಗಳು, ಕೆಲವು ವಿಚಾರಗಳು ಮೊದಲೇ ಇದ್ದರೂ ಕೂಡ, ಬಸವ ಪೂರ್ವದಲ್ಲೇ ಇದ್ದರೂ ಕೂಡ ಅವುಗಳ ಅರ್ಥವ್ಯಾಪ್ತಿ ಭಿನ್ನತೆ ಇತ್ತು. ಗುರು ಬಸವಣ್ಣನವರು ಅವುಗಳನ್ನ ಆಚರಣೆಗೆ ತಂದುಕೊಟ್ಟಂತ ಅರ್ಥವ್ಯಾಪ್ತಿ ಬಹಳ ಭಿನ್ನವಾಗಿದೆ. ಹಾಗಾಗಿ ಹಿಂದೆ ಇದ್ದಂಥದ್ದು ಬೇರೆ, ಈಗ ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ವಿಚಾರಗಳು ಬೇರೆ. ಗುರು ಅಂತಕ್ಕಂಥದ್ದು ಹಿಂದೆನೂ ಇತ್ತು, ಆದ್ರೆ ಅದು ಸ್ಥಾವರವಾದವಾಗಿತ್ತು. ಲಿಂಗ ಅಂತಕ್ಕಂಥದ್ದು ಹಿಂದೆನೂ ಇತ್ತು, ಅದು ಗುಡಿಯ ಸ್ಥಾವರ ಲಿಂಗವಾಗಿತ್ತು. ಜಂಗಮ ಅಂತಕ್ಕಂಥದ್ದು ಹಿಂದೆ ಇತ್ತು, ಅದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಾಗಿತ್ತು. ಆದ್ರೆ ಗುರು ಬಸವಣ್ಣನವರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ, ಗುರುವನ್ನ, ಲಿಂಗವನ್ನ, ಜಂಗಮವನ್ನ ಇವೆಲ್ಲವನ್ನೂ ಕೂಡ ಪರಿವರ್ತನಾಶೀಲ ಜಂಗಮ ತತ್ವಗಳನ್ನಾಗಿ ತೆಗೆದು ಮಾರ್ಪಡಿಸಿ ಇಲ್ಲಿ ಸಂಪೂರ್ಣವಾಗಿ ವಿಭಿನ್ನ ನೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಅದರ ಅರ್ಥ ವ್ಯಾಪ್ತಿಯೇ, ಆಚರಣಾ ವ್ಯಾಪ್ತಿಯೇ ಬಹಳ ಭಿನ್ನವಾಗಿದೆ. ಹಾಗಾಗಿ ಈ ಗುರುಲಿಂಗ ಜಂಗಮಗಳು ಬಸವಣ್ಣನವರು ಕೊಟ್ಟಂತ ವಿಚಾರಗಳೇನಿದೆ, ಇದು ಸಂಪೂರ್ಣವಾಗಿ ಹಿಂದಿನ ಗುರುಲಿಂಗ ಜಂಗಮಕ್ಕಿಂತ ಭಿನ್ನವಾದ ನೆಲೆಯಲ್ಲಿ ನಿಲ್ತಾ ಇದೆ. ಹೇಗೆ ಅಂತ ನನ್ನ ಹಿಂದಿನ ವಿಡಿಯೋದಲ್ಲಿ ಅದನ್ನ ಹೇಳಿದ್ದೇನೆ. ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಸಮಯದ ಅಭಾವ ಇರೋದ್ರಿಂದ ಅದನ್ನ ನಾನು ಹೇಳ್ತಾ ಇಲ್ಲ. ಹಾಗೆ ವಿಭೂತಿ ರುದ್ರಾಕ್ಷಿ ಮಂತ್ರ ಅಂತಕ್ಕಂಥದ್ದು ಮತ್ತೆ ಮೂರು ಬರ್ತಾ ಇದೆ. ಕೆಲವರು ಹೇಳ್ತಾ ಇದ್ದಾರೆ ವಿಭೂತಿ ರುದ್ರಾಕ್ಷಿ ಇವೆಲ್ಲ ಹಳೆ ನಮ್ಮ ಸಂಪ್ರದಾಯದಲ್ಲಿ ಇದ್ದಂಥವು, ಹಾಗಾಗಿ ನೀವು ಇದನ್ನ ಧರಿಸ್ಕೊಳ್ತಕ್ಕಂಥದ್ದೆಲ್ಲ ತೆಗೆದು ಬಿಸಾಕಿ ಅಂತೇಳಿ ಕೆಲವರು ಅತ್ಯಂತ ಒಂದು ಕೆಟ್ಟದಾದಂಥ ಪದಗಳನ್ನು ಉಪಯೋಗಿಸಿ ಕೆಲವರು ಹೇಳಿದ್ದನ್ನು ನಾನು ಕೇಳಿದ್ದೇನೆ. ಇರ್ಲಿ, ಆ ವಿಚಾರ ಬಿಟ್ಬಿಡೋಣ. ಆದ್ರೆ ನಮ್ಮ ಮೂಲಭೂತವಾಗಿ ವಿಭೂತಿ ರುದ್ರಾಕ್ಷಿ ಅಂತಂದ್ರೆ ಏನು ಅಂತಂದ್ರೆ, ಗುರು ಬಸವಣ್ಣನವರು ವಿಭೂತಿಯನ್ನ ಬಹಿರಂಗದಲ್ಲಿ ನಾವು ಧಾರಣೆ ಮಾಡ್ಕೊಳ್ತಕ್ಕಂಥ ವಿಭೂತಿಗೆ ಅಷ್ಟಕ್ಕೆ ಸೀಮಿತವಾಗಿಟ್ಟಿಲ್ಲ. ಬಹಿರಂಗದಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥ ವಿಭೂತಿ ಅಂತರಂಗದಲ್ಲಿ ಯಾವ ರೀತಿ ವಿಕಾಸವಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಮ ಒಳಗಡೆ ಇರ್ತಕ್ಕಂಥ ಎಲ್ಲ ಕಲ್ಮಶಗಳನ್ನ, ಮಲಗಳನ್ನ ತೊಳೆಯಬೇಕು, ಅದನ್ನ ಸುಟ್ಟು ಹಾಕಬೇಕು ಅಂತಕ್ಕಂಥ ವಿಚಾರ. ಹಾಗಾಗಿ ನಾವು ಅಂತರಂಗದಲ್ಲಿ ಅದನ್ನ ಯಾವ ರೀತಿ ಅಳವಡಿಸಿಕೊಳ್ಳಬೇಕು ಅಂತಕ್ಕಂಥ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ವಿಭೂತಿ ಹೇಳ್ತಾ ಇದೆ. ರುದ್ರಾಕ್ಷಿ ಅಂತಂದ್ರೆ ನಾವು ನೋಡುವ ನೋಟ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ರುದ್ರಾಕ್ಷಿ. ಹಾಗೆ ಮಂತ್ರ, ನಮ್ಮ ಮಾತು ಯಾವ ರೀತಿ ಆಗಿರ್ಬೇಕು, ಮಾತು ಅಂತಂದ್ರೆ ಜ್ಯೋತಿರ್ಲಿಂಗದ ತರ ಇರಬೇಕು ಅಂತಕ್ಕಂಥದ್ದು. ಇಲ್ಲಿ ಶರಣರು ಅದನ್ನ ಸಂಪೂರ್ಣವಾಗಿ ಒಂದು ಏನು ಪಲ್ಲಟಗೊಳಿಸಿದ್ದಾರೆ. ಯಾವ ವಿಚಾರಗಳು ನೀವು ಮೊದಲು ಏನಿತ್ತು ಆ ಸ್ಥಾವರವಾದವನ್ನ ಕಿತ್ತು ಹಾಕಿಬಿಟ್ಟು ಸಂಪೂರ್ಣವಾಗಿ ಜಂಗಮತ್ವವನ್ನ ಈ ಎಲ್ಲಾ ವಿಚಾರಗಳಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಹಾಗಾಗಿ ಮತ್ತೆ ಪಾದೋದಕ ಪ್ರಸಾದ ಅಂತಕ್ಕಂಥದ್ದು, ಪಾದೋದಕ ಅಂತಂದ್ರೆ ಏನು? ಆ ಹಿಂದೆ ಇದ್ದಂತ ಪಾದೋದಕವೇ ಬೇರೆ, ಕಾಲು ತೊಳೆದ ನೀರು ಅಂತ. ಗುರುವಿನ ಕಾಲು ತೊಳೆದ, ಪಾದ ತೊಳೆದ ನೀರಿಗೆ ಪಾದೋದಕ ಅಂತ ಕರೀತಾ ಇದ್ರು. ಶರಣರು ಆ ಪಾದ ತೊಳೆಯೋ ನೀರಿಗೆ ಪಾದೋದಕ ಅಂತ ಕರೀಲಿಲ್ಲ, ಅರಿವಿನ ವಿಕಾಸಕ್ಕೆ ಪಾದೋದಕ ಅಂತ ಕರೀತಾರೆ. ಪ್ರಜ್ಞೆಯ ವಿಕಾಸವೇ ಪಾದೋದಕ. ಆ ಪ್ರಜ್ಞೆಯ ವಿಕಾಸದ ಆನಂದ ಏನಿದೆ ಅದು ಪ್ರಸಾದ. ಸೃಷ್ಟಿಯಲ್ಲಿ ಸಿಗ್ತಕ್ಕಂಥ ಎಲ್ಲವೂ ಕೂಡ ಪ್ರಸಾದವಾಗಿ ನಾವು ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದು. ಹೀಗೆ ವಿಶಾಲವಾದ ದೃಷ್ಟಿಕೋನವನ್ನು ಗುರು ಬಸವಣ್ಣನವರು ಈ ಎಲ್ಲಾ ವಿಚಾರಗಳಲ್ಲಿ ಕೊಡ್ತಾ ಹೋಗಿದ್ದಾರೆ. ಹಾಗಾಗಿ ಈ ಎಲ್ಲಾ ವಿಚಾರಗಳು ಕೂಡ ಪೂರ್ವದಲ್ಲಿ ಇದ್ದಂತ, ಬಸವಪೂರ್ವದಲ್ಲಿ ಇದ್ದಂತ ಯಾವ ಆಚಾರ ವಿಚಾರಗಳಿಗೂ ಕೂಡ ಹೋಲಿಕೆ ಆಗುವುದಿಲ್ಲ. ಆದ್ರೆ ಈ ವಸ್ತುಗಳು ಮಾತ್ರ ಅವೇ ಇದ್ದಾವೆ. ವಸ್ತುಗಳು ಯಾವುದು? ವಿಭೂತಿ, ರುದ್ರಾಕ್ಷಿ ಅಂತಕ್ಕಂಥದ್ದು ಹೌದು, ಹಳೆದು ಇತ್ತು, ಅದೇ ವಸ್ತು ಈಗಲೂ ಇದೆ, ಹೊರಗೆ ನೋಡ್ಲಿಕ್ಕೆ ಇರ್ತಕ್ಕಂಥ ವಸ್ತು. ಆದ್ರೆ ಅಳವಡಿಕೆಯ ವಿಚಾರ ಬೇರೆ ಇದೆ. ಹಾಗಾಗಿ ಇದು ಯಾವ ರೀತಿ ನಾವು ತಗೋಬೇಕು ಅಂತಂದ್ರೆ, ಒಂದು ಈಗ ಅಕ್ಕಿ ಇದೆ, ಅಕ್ಕಿ ನಾವು ತಿಂತಕ್ಕಂಥ ವಸ್ತು. ಅಕ್ಕಿಯಿಂದ ಅನ್ನನೂ ಮಾಡ್ಬೋದು, ಅಕ್ಕಿಯಿಂದ ದೋಸೆನೂ ಮಾಡ್ಬೋದು, ಇಡ್ಲಿನೂ ಮಾಡ್ಬೋದು, ಬೇರೆ ಬೇರೆ ಒಂದು ಎಷ್ಟು ರೀತಿಯಾದಂತ ಆಹಾರ ಧಾನ್ಯ, ಆಹಾರ ಪದಾರ್ಥಗಳನ್ನ ನಾವು ಸಿದ್ಧಪಡಿಸ್ಬೋದು. ಅಕ್ಕಿ ಒಂದು ಮೂಲಭೂತವಾದ ವಸ್ತು. ಕೆಲವರಿಗೆ ಅನ್ನ ಇಷ್ಟ ಆಗುತ್ತೆ, ಕೆಲವರಿಗೆ ರೊಟ್ಟಿ ಇಷ್ಟ ಆಗುತ್ತೆ, ಕೆಲವರಿಗೆ ದೋಸೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಡ್ಲಿ ಇಷ್ಟ ಆಗುತ್ತೆ. ಅವ್ರವ್ರಿಗೆ ಇಷ್ಟ ಬಂದದ್ದನ್ನ ಮಾಡ್ಕೊಂಡು ತಿಂತಾರೆ. ಹಾಗೆ ವಿಭೂತಿ ಅಂತಕ್ಕಂಥ ಒಂದು ವಸ್ತು, ಆ ವಸ್ತುವನ್ನ ಕೆಲವರು ಮೇಲೆ ಶೃಂಗಾರಕ್ಕೋಸ್ಕರ ಅಂಗದ ಮೇಲೆ ಧರಿಸ್ಕೊಳ್ಳ, ದೇಹದ ಮೇಲೆ ಧರಿಸ್ಕೊಳ್ತಕ್ಕಂಥವ್ರು ಸ್ಥಾವರವಾದಿಗಳು. ಶರಣರು ಅದನ್ನ ಆ ರೀತಿ ಹೇಳೋದಿಲ್ಲ. ಅದನ್ನ ಅಂಗದ ಮೇಲೆ ಶೃಂಗಾರಕ್ಕೋಸ್ಕರ ಧರಿಸ್ಕೋಬೇಡಿ ಅಂತಲೇ ಹೇಳ್ತಾರೆ ಶರಣರು. ಅದನ್ನ ಕಟುವಾಗಿ ಟೀಕೆ ಮಾಡ್ತಾರೆ, ಶೃಂಗಾರಕ್ಕೋಸ್ಕರ ಧರಿಸ್ಕೊಳ್ತಕ್ಕಂಥದ್ದನ್ನ. ವಿಭೂತಿಯನ್ನ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಅಂತರಂಗದ ವಿಕಾಸಕ್ಕೆ ಧಾರಣೆ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಅಂತರಂಗವನ್ನು ವಿಕಾಸ ಮಾಡ್ಕೊಳ್ಳಿ, ನಿಮ್ಮಲ್ಲಿರ್ತಕ್ಕಂಥ ಮಲವನ್ನ ಸುಟ್ಟು ಹಾಕೋದಕ್ಕೋಸ್ಕರ ವಿಭೂತಿ, ಸುಟ್ಟು ಹಾಕುವುದೇ ವಿಭೂತಿ ಅಂತ ಇಲ್ಲಿ ವಿಭೂತಿಗೆ ಹೊಸ ಡೈಮೆನ್ಷನ್ ಕೊಡ್ತಾರೆ, ಹೊಸ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಹಾಗಾಗಿ ಇಲ್ಲಿಯ ವಿಭೂತಿ ಪರಿಕಲ್ಪನೆಯೇ ಬೇರೆ, ಇಲ್ಲಿಯ ರುದ್ರಾಕ್ಷಿಯ ಪರಿಕಲ್ಪನೆಯೇ ಬೇರೆ. ರುದ್ರಾಕ್ಷಿ ಅಂತಂದ್ರೆ ನಾನು ನೋಡುವ ನೋಟ ಸುಂದರವಾಗಿರ್ಬೇಕು, ನಾನು ಪ್ರತಿಯೊಬ್ಬ ಜೀವಾತ್ಮ ನೋಡುವ ನೋಟ ಸುಂದರವಾಗಿರ್ಬೇಕು.
ಆದ್ರೆ ಅದಕ್ಕೂ ಪೂರ್ವದಲ್ಲಿ ಇದ್ದಂತಹದ್ದು ರುದ್ರಾಕ್ಷಿಯ ಅರ್ಥವೇ ಬೇರೆ ಆಗಿತ್ತು. ಹಾಗಾಗಿ ಇಲ್ಲಿ ಎರಡಕ್ಕೂ ಕೂಡ ಬಸವ ಪೂರ್ವದ, ಬಸವ ಉತ್ತರದ ಎರಡಕ್ಕೂ ಕೂಡ ಬಹಳ ಭಿನ್ನತೆ ಇದೆ ಈ ಅಷ್ಟಾವರಣಗಳ ಒಂದು ಪರಿಕಲ್ಪನೆಗಳಲ್ಲಿ. ಇನ್ನು ಪಂಚಾಚಾರಗಳು ಅಂತ ಬರ್ತಾ ಇದೆಯಲ್ಲ, ಈ ಪಂಚಾಚಾರಗಳು ಏನ್ ಮಾಡ್ತಾ ಇದೆ, ಈ ಅಷ್ಟಾವರಣಗಳು ಏನ್ ಮಾಡ್ತಾ ಇದೆ, ಪ್ರತಿಯೊಬ್ಬ ವ್ಯಕ್ತಿಯನ್ನ ಆಂತರಿಕವಾಗಿ ಸದೃಢವನ್ನಾಗಿ ಮಾಡ್ತಾ ಇದ್ದಾವೆ, ಆಂತರಿಕವಾಗಿ ಗಟ್ಟಿತನವನ್ನ ತಂದು ಕೊಡ್ತಾ ಇದ್ದಾವೆ ಪ್ರತಿಯೊಬ್ಬ ಸಾಧಕನಿಗೆ. ಹಾಗೆ ಈ ಪಂಚಾಚಾರಗಳು ಏನ್ ಮಾಡ್ತಾ ಇದ್ದಾವೆ ಅಂತಂದ್ರೆ, ಹೀಗೆ ಸದೃಢನಾದಂತ ವ್ಯಕ್ತಿ ಸಮಾಜದೊಂದಿಗೆ ವ್ಯವಹಾರವನ್ನ ಮಾಡ್ಬೇಕಲ್ಲ, ಪ್ರತಿಯೊಂದು ವ್ಯವಹಾರವೂ ಕೂಡ ಒಬ್ಬನೇ ಬದುಕಲಿಕ್ಕಾಗಲ್ಲ, ಅವನು ಸಮಾಜದ ಜೊತೆಗೆ ವ್ಯವಹಾರ ಮಾಡ್ಬೇಕು. ಹೀಗೆ ವ್ಯವಹಾರ ಮಾಡ್ಬೇಕಾದ್ರೆ ಪ್ರತಿಯೊಬ್ಬನೂ ಕೂಡ ಯಾವ ರೀತಿ ನಡೆದುಕೊಳ್ಳಬೇಕು ಸಮಾಜದೊಟ್ಟಿಗೆ, ಅವೇ ಪಂಚಾಚಾರಗಳು. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ ಅಂತ 5 ಆಚಾರಗಳನ್ನ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಈ ಆಚಾರಗಳನ್ನ ಯಾವ ರೀತಿ ನಾವು ಅಳವಡಿಸ್ಕೊಳ್ಬೇಕು ಅಂತ ನನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ಅದನ್ನ ಫಾಲೋ ಮಾಡ್ಬೇಕು, ಅದನ್ನು ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಷಟ್ಸ್ಥಲಗಳು ಅಂತ, ಈ ನಾವು ಮನುಷ್ಯ ಆತ್ಯಂತಿಕವಾಗಿ ತನ್ನ ಗುರಿಯ ಕಡೆಗೆ ಹೋಗಬೇಕು ಅಂತಂದ್ರೆ ಗುರು ಯಾವ ದಾರಿಯನ್ನ ತೋರಿಸಿರ್ತಾನೆ, ಯಾವ ಗುರಿಯನ್ನ ಇಟ್ಟುಕೊಟ್ಟಿರ್ತಾನೆ, ಆ ಗುರಿಯನ್ನು ಮುಟ್ಟಬೇಕು ಅಂತಂದ್ರೆ ಈ ಷಟ್ಸ್ಥಲಗಳ ಮೂಲಕ ನಡಿಬೇಕು ಅಂತ. ಷಟ್ಸ್ಥಲಗಳು ಅಂತಂದ್ರೆ 6 ಸ್ಥಳಗಳು ಬರ್ತಾ ಇದೆ. ಭಕ್ತ ಸ್ಥಳ, ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಶರಣ ಸ್ಥಳ, ಐಕ್ಯ ಸ್ಥಳ ಅಂತ 6 ಸ್ಥಳಗಳು ಬರ್ತಾ ಇದೆ. ಇಲ್ಲಿ 6 ರೀತಿಯ ಭಕ್ತಿಗಳನ್ನ ಅಳವಡಿಸಿಕೊಂಡು ನಮ್ಮ ಜೀವನವನ್ನ ಪ್ರತಿ ದಿನೇ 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 ಉನ್ನತೀಕರಿಸ್ಕೊಳ್ತಾ ಹೋಗಿ ಕಡೆಯಲ್ಲಿ ಆ ದೇವನ ಒಟ್ಟಿಗೆ, ಗುರು ಬಸವಣ್ಣನವರು ಏನು ಲಿಂಗ ಅಂತ ಕರೀತಾ ಇದ್ದಾರಲ್ಲ, ಆ ಲಿಂಗದ ಒಟ್ಟಿಗೆ ಅದರ ಜೊತೆಗೆ ಏಕತ್ವವನ್ನ ಸಾಧಿಸ್ತಕ್ಕಂಥದ್ದು. ಏಕತ್ವ ಅಂದ್ರೆ ಐಕ್ಯತೆ ಅಂತ, ಅಂದ್ರೆ ಯಾವುದೇ ರೀತಿಯಾದ ಭಿನ್ನತೆ ಇಲ್ಲದೆ ಇರತಕ್ಕಂಥದ್ದು. ಮೂಲ ಚೈತನ್ಯದಕ್ಕೆ ನನಗೂ ಅಥವಾ ಜೀವಾತ್ಮನಿಗೂ ಯಾವುದೇ ಭಿನ್ನತೆ ಇಲ್ಲದ ರೀತಿಯಲ್ಲಿ ನಾವು ವರ್ತಿಸುವುದು, ಅದೇ ಐಕ್ಯ ಅಂತ. ಆ ಐಕ್ಯವನ್ನ ಸಾಧಿಸುವುದೇ ಶರಣರು ಕೊಟ್ಟಂತ, ಗುರು ಬಸವಣ್ಣನವರು ಕೊಟ್ಟಂತ ಒಂದು ಪಥ. ಹಾಗಾಗಿ ಇದು ಸಂಪೂರ್ಣವಾಗಿ ಬಸವ ಪೂರ್ವದಲ್ಲಿ ಇದ್ದಂಥ ಎಲ್ಲ ಒಂದು ಏನು ವ್ಯವಸ್ಥೆಗಳಿಗೆ ಒಂದು ಪ್ರತ್ಯೇಕವಾಗಿ ನಿಲ್ತಕ್ಕಂಥ ಒಂದು ಆಚಾರ ವಿಚಾರಗಳ ಧಾರೆಯನ್ನ ಈ ಒಂದು ವ್ಯವಸ್ಥೆ ಹೊಂದಿದೆ. ಹಾಗಾಗಿ ಇದು ಬಸವ ಧರ್ಮ, ಲಿಂಗಾಯತ ಧರ್ಮ ಅಂತಕ್ಕಂಥದ್ರಲ್ಲಿ ಇದು ಒಂದು ಸ್ವತಂತ್ರವಾದಂಥ ಆಚಾರ ವಿಚಾರಗಳುಳ್ಳ ಧರ್ಮ ಅಂತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಂಶಯ ಇಲ್ಲ. ಇನ್ನು ಕೆಲವರು ಹೇಳ್ತಾ ಇರ್ತಕ್ಕಂಥ ವಿಚಾರಗಳೇನು ಅಂತಂದ್ರೆ, ಇದು ನಮ್ಮ ಹೆಣ್ಮಕ್ಳು ಅಥವಾ ನಾವೆಲ್ಲ ಉಪಯೋಗಿಸ್ತಕ್ಕಂಥ ಉಡ್ತಕ್ಕಂಥ ಬಟ್ಟೆಗಳು. ಸೊ ಉದಾಹರಣೆ ಅವ್ರು ಸ್ಪೆಸಿಫಿಕ್ ಆಗಿ ಹೇಳ್ತಾರೆ ಏನಂತ, ನೀವು ಸೀರೆ ಉಡ್ತೀರಿ, ಸೀರೆ ಹಿಂದೂ ಧರ್ಮದ ಒಂದು ಸಂಕೇತ, ಹಿಂದೂ ಧರ್ಮದಿಂದ ಬಂದದ್ದು. ಕಾವಿ ಹಾಕ್ತೀರಿ, ಕಾವಿ ಹಿಂದೂ ಧರ್ಮದ್ದು. ಆಮೇಲೆ ಇನ್ನೇನ್ ಮಾಡ್ತೀರಿ, ಮಠ ಕಟ್ಕೊಂಡಿದ್ದೀರಿ, ಮಠಗಳು ಹಿಂದೂ ಧರ್ಮದ್ದು. ಆಮೇಲೆ ಕಾಲುಂಗ್ರ, ಮೂಗುಬೊಟ್ಟು, ಇವೆಲ್ಲವೂ ಹಿಂದೂ ಸಂಸ್ಕೃತಿ. ಈ ಹಿಂದೂ ಸಂಸ್ಕೃತಿಯನ್ನ ಬಿಟ್ಟು ಹೋಗಿ ಅಂತ ಹೇಳಿ ಹೇಳಂತ ಕೆಲವರು ಜನರಿದ್ದಾರೆ.
ಅವರ ಅಜ್ಞಾನಕ್ಕೆ ನಾವು ಜಸ್ಟ್ ಮರುಗುತ್ತಾ ನಾವು ಅವರ ಕಡೆ ಹೆಚ್ಚು ಗಮನವನ್ನು ಕೊಡದೆ ನಾವು ವಿಚಾರವನ್ನ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ನೋಡಿ, ಯಾವುದೇ ಒಂದು ಭೂಮಿ, ಇದು ಭೂಪ್ರದೇಶ, ವಿಶಾಲವಾದ ಭೂಪ್ರದೇಶ ಭಾರತ ಅಂತಕ್ಕಂಥದ್ದು. ಇಲ್ಲಿ ನೈಸರ್ಗಿಕವಾಗಿ ಹಲವಾರು ರೀತಿಯ ಆಚಾರ ವಿಚಾರಗಳಿವೆ. ನೈಸರ್ಗಿಕ ಆಚಾರ ವಿಚಾರಗಳು, ಗುರುಕೊಟ್ಟ ಆಚಾರ ವಿಚಾರಗಳಲ್ಲ, ನೈಸರ್ಗಿಕ ಆಚಾರ ವಿಚಾರಗಳಿವೆ. ಈ ಆಚಾರ ವಿಚಾರಗಳು ಪ್ರತಿಯೊಬ್ಬ ಜೀವಿಯ ಇಲ್ಲಿ ಬದುಕ್ತಕ್ಕಂಥ ಈ ಭೂಮಿಯ ಒಂದು ಪರಿಸರದಲ್ಲಿ ಬದುಕ್ತಕ್ಕಂಥ ಪ್ರತಿಯೊಬ್ಬನ ಒಂದು ಆಚಾರ ವಿಚಾರಗಳೇ ಆಗಿವೆ. ಹಾಗಾಗಿ ಅವುಗಳು ಸಾಂಸ್ಕೃತಿಕವಾಗಿ ಬಂದಿವೆ, ಧಾರ್ಮಿಕವಾಗಿ ಅಲ್ಲ, ಇವು ಸಾಂಸ್ಕೃತಿಕವಾಗಿ ಬಂದಿವೆ. ಸೀರೆ ಉಡೋದಿರ್ಬೋದು, ಇದು ಸಾಂಸ್ಕೃತಿಕ. ಹಾಗೆ ಮೂಗು ಬಟ್ಟಿರ್ತಕ್ಕಂಥದ್ದು, ಕಾಲುಂಗ್ರ ಆಗ್ತಕ್ಕಂಥದ್ದು, ಇವ್ಯಾವು ಧರ್ಮದ ಸಂಕೇತಗಳಲ್ಲ, ಇವು ಸಂಸ್ಕೃತಿಯ ಸಂಕೇತ. ಹಾಗಾಗಿ ಸಂಸ್ಕೃತಿಯ ದೃಷ್ಟಿಕೋನದಿಂದ ಬಂದ್ರೆ ಎಲ್ಲರೂ ಹಿಂದೂಗಳೇ. ಇಡೀ ಭೂಭಾಗದಲ್ಲಿ ಬರ್ತಕ್ಕಂಥ ಎಲ್ಲರೂ ಹಿಂದೂಗಳೇ. ಮುಸ್ಲಿಂ ಹಿಡ್ಕೊಂಡು, ಕ್ರಿಶ್ಚಿಯನ್ ಹಿಡ್ಕೊಂಡು, ಬೌದ್ಧರು ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಇಲ್ಲಿ ಹಿಂದೂಗಳೇ ಆಗಿರ್ತಾರೆ. ಯಾವುದೋ ಸಾಂಸ್ಕೃತಿಕ ದೃಷ್ಟಿಯಿಂದ, ಧಾರ್ಮಿಕ ಆಚರಣೆಗಳ ದೃಷ್ಟಿಯಿಂದ ಅವರವರ ಧರ್ಮ ಅವರವರಿಗಿದೆ. ಧಾರ್ಮಿಕ ಆಚರಣೆಗಳು ಅಂತಂದ್ರೆ ದೇವರು, ದೇವರ ನಂಬಿಕೆ, ಮತ್ತೆ ಅದರ ಜೀವನದ ಗುರಿ, ಮತ್ತೆ ಧರ್ಮದ ಗುರು, ಈ ವಿಚಾರಗಳನ್ನು ಇಟ್ಕೊಂಡಾಗ ಇದು ಬೇರೆ ಆಗುತ್ತೆ. ಹಾಗಾಗಿ ಬೌದ್ಧರು ಸಪರೇಟು, ಕ್ರಿಶ್ಚಿಯಾನಿಟಿ ಸಿಖ್ಖರು ಸಪರೇಟು, ಹಾಗೆ ಜೈನರು ಭಿನ್ನವಾಗಿ ಹೊರಗಡೆ ಹೋಗಿದ್ದಾರೆ. ಹಾಗೆ ಲಿಂಗಾಯತವು ಕೂಡ 12ನೇ ಶತಮಾನದಲ್ಲಿ ಬೇರೆಯಾಗಿದೆ, ಈಗ ಬೇರೆ ಆಗ್ತಿರೋದಿಲ್ಲ. 12ನೇ ಶತಮಾನದಲ್ಲಿ ಬೇರೆಯಾಗಿ ರೂಪುಗೊಂಡಿದೆ. ಈಗ ಬೇಕಾಗಿರ್ತಕ್ಕಂಥದ್ದು ಸಂವಿಧಾನಿಕ ಮಾನ್ಯತೆ ಅಷ್ಟೇ. ಅದು ಬಿಟ್ಟು ಯಾರು ಕೂಡ ಧರ್ಮವನ್ನು ಹೊಸದ ಮಾಡಿ ಸೃಷ್ಟಿ ಮಾಡ್ಕೊಡಿ ಅಂತ ಯಾರು ಕೇಳ್ತಾ ಇಲ್ಲ. ಇರೋವಂಥ ವ್ಯವಸ್ಥೆಗೆ ಒಂದು ಏನು ಬೇಕಾಗಿರ್ತಕ್ಕಂಥದ್ದು ಸಂವಿಧಾನಿಕ ಮಾನ್ಯತೆ ಅಷ್ಟೇ ಬೇಕಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಯಾರು ಇವನ್ನ ಸೀರೆ ಇದು ಬಿಟ್ಬಿಡಿ, ತಾಳಿ ಬಿಟ್ಬಿಡಿ ಅಂತ, ಆಮೇಲೆ ಕಾವಿ ಬಿಟ್ಬಿಡಿ, ಮಠ ಬಿಟ್ಬಿಡಿ ಅಂತ ಏನ್ ಹೇಳ್ತಾ ಇದ್ದಾರೆ. ಮಠಗಳ ವಿಚಾರಕ್ಕೆ ಬಂದ್ರೆ ನಾವು ಎಂಥ ಒಂದು ಇವತ್ತು ಲಿಂಗಾಯತ ಮಠಗಳು, ಬಸವ ಪರಂಪರೆಯಲ್ಲಿ ಬಂದಂತ ವಿರಕ್ತ ಮಠಗಳು ಎಂಥ ಸಾಧನೆ ಮಾಡಿದವೆ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಇಡೀ ದೇಶದ ಒಂದು ಸರ್ಕಾರಗಳು ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಂಥ ಒಂದು ವ್ಯವಸ್ಥೆಯನ್ನ ಈ ನಮ್ಮ ಮಠಗಳು ಕೊಟ್ಟಿದ್ದಾವೆ. ವಿರಕ್ತ ಮಠಗಳು ಎಂತೆಂಥ ಶೈಕ್ಷಣಿಕ ಸಂಸ್ಥೆಗಳನ್ನ ಕಟ್ಟಿ ವಿದ್ಯೆಯನ್ನ ಕೊಟ್ಟಿದ್ದಾರೆ. ಆ ವಿದ್ಯೆ, ಅಲ್ಲಿ ವಿದ್ಯೆಯನ್ನ ಕಲಿತಂತ ಮಕ್ಕಳು ಇವತ್ತು ಎಂತೆಂಥ ಪ್ರತಿಭಾನ್ವಿತರಾಗಿ ಪ್ರಪಂಚದಾದ್ಯಂತ ವ್ಯಾಪಿಸಿದ್ದಾರೆ. ಅವ್ರು ಮಾಡದೇ ಇದ್ದಿದ್ರೆ ಇವತ್ತು ಕರ್ನಾಟಕ ಶೈಕ್ಷಣಿಕ ರಂಗದಲ್ಲಿ ಕ್ರಾಂತಿ ಮಾಡ್ಲಿಕ್ಕೆ ಆಗ್ತಾನೆ ಇರಲಿಲ್ಲ. ಹಾಗಾಗಿ ಮಠಗಳ ಕೊಡುಗೆಯನ್ನ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಬಸವಣ್ಣನವರ ಕಾಲದಲ್ಲಿ ಮಠ ಇರಲಿಲ್ಲ ಅಂತ ಹೇಳ್ತಾರೆ. ಮಠ ಅವತ್ತಿತ್ತೋ ಇಲ್ವೋ, ನಂತರದಲ್ಲಿ ಅದು ವಚನ ಸಾಹಿತ್ಯವನ್ನು ಉಳಿಸ್ಲಿಕ್ಕೋಸ್ಕರ ಮಠಗಳು ರೂಪುಗೊಂಡವು. ಹಾಗೆ ಸಂಸ್ಕೃತಿಯನ್ನ, ವಚನ ಸಂಸ್ಕೃತಿಯನ್ನ, ಶರಣ ಸಂಸ್ಕೃತಿಯನ್ನ ಬೆಳೆಸ್ಲಿಕ್ಕೋಸ್ಕರ ಮಠಗಳು ಬೆಳೆದು ಬಂದಿದ್ದಾವೆ. ಇವತ್ತು ಅವು ಈ ಸಮಾಜದ ಅವಿಭಾಜ್ಯ ಅಂಗ ಆಗಿದ್ದಾವೆ. ಹಾಗಾಗಿ ಅವರ ಮಠಗಳ ಕಾಣಿಕೆಯನ್ನ ನಾವು ಯಾರಿಗೂ ಯಾವತ್ತೂ ಕೂಡ ನೆಗೆಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವು ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನ ಈ ಸಮಾಜದಲ್ಲಿ ವಹಿಸಿವೆ, ಜನರನ್ನ ಮೇಲ್ದರ್ಜೆಗೆ ಏರಿಸುವಲ್ಲಿ. ಹಾಗಾಗಿ ಇಂಥ ವಿಚಾರಗಳು ಗೊತ್ತಿಲ್ಲದೆ ಯಾರೂ ಕೂಡ ಈ ಬಸವಣ್ಣನವರ ಶರಣರ ಬಗ್ಗೆ ಕೆಟ್ಟದಾಗಿ ಮಾತನಾಡ್ತಕ್ಕಂಥದ್ದು ಸಲ್ಲದು ಅಂತೇಳಿ ಅವರ ಗಮನಕ್ಕೆ ತರ್ತಾ ಇಂದಿನ ಚಿಂತನೆಯನ್ನ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಅದಕ್ಕೂ ಪೂರ್ವದಲ್ಲಿ ಕೆಲವರು ಹೇಳೋ ಪ್ರಕಾರ ಈ ಹಿಂದೂ ಕಕ್ಷೆಯಲ್ಲಿ ಬರ್ತಕ್ಕಂಥ ಕೆಲವು ಆಚಾರ ವಿಚಾರಗಳನ್ನ ನೀವು ಸಂಪೂರ್ಣವಾಗಿ ಬಿಡಬೇಕು, ಇಲ್ದಿದ್ರೆ ಇದು ಬಸವಣ್ಣವರು ಹೊಸ ವಿಚಾರಗಳನ್ನೇನೇ ಹೇಳಿಲ್ಲ, ಇದು ಅದರದ್ದು ಅದೇ ವಿಚಾರಗಳು ಇಲ್ಲೂ ಇರೋದ್ರಿಂದ ಶಿವ ಅಂತ ಅದೇ ಹೆಸರು ಇಲ್ಲೂ ಉಪಯೋಗಿಸ್ಕೊಳ್ತಾರೆ, ಹಾಗಾಗಿ ಇದು ಅದರ ಧರ್ಮ ಅಂತ ಏನೇನೋ ಹೇಳ್ತಾರಲ್ಲ. ಬಸವಣ್ಣನವರು ಯಾವತ್ತಿಗೂ ಕೂಡ ಸ್ಥಾವರವನ್ನ ಪೂಜೆ ಮಾಡ್ಲಿಲ್ಲ ಅಂತ ನಾನು ನಿನ್ನೆ ಹಿಂದಿನ ಸಂಚಿಕೆಯ ವಿಡಿಯೋದಲ್ಲಿ ಹೇಳಿದೆ. ಕಾರಣ ಇದೆ, ಅದು ಎರಡು ಕಾರಣ ಇದೆ ಬಸವಣ್ಣನವರು ಸ್ಥಾವರವನ್ನ ಪೂಜೆ ಮಾಡ್ಲಿಲ್ಲ ಅಂತ ಹೇಳಿದಕ್ಕೆ. ಒಂದು ಕಾರಣ ಏನು ಅಂತಂದ್ರೆ, ಮೊಟ್ಟ ಮೊದಲನೇದಾಗಿ ಗುರು ಬಸವಣ್ಣನವರು ಮನೆಯಿಂದ 8ನೇ ವಯಸ್ಸಿಗೆ ಹೊರಗೆ ಬಂದಾಗ ಅವರು ಜನಿವಾರವನ್ನ ಹಾಕಿರ್ಲಿಲ್ಲ. ಜನಿವಾರ ಹಾಕದೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಸಂಸ್ಕಾರ ಅವರ ಪ್ರಕಾರ ಉಪನಯನ ಆಗದೆ ಇರ್ತಕ್ಕಂಥ ವ್ಯಕ್ತಿ ಶೂದ್ರನಿಗೆ ಸಮ. ಶೂದ್ರನಿಗೆ ದೇವಾಲಯಕ್ಕೆ ಪ್ರವೇಶ ಇಲ್ಲ. ಹಾಗಾಗಿ ಗುರು ಬಸವಣ್ಣನವರು ಸ್ಥಾವರಲಿಂಗವನ್ನ ಪೂಜೆ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಅಂದು ಶೂದ್ರದ ಒಂದು ಸ್ಥಿತಿಯನ್ನ ಹೊಂದಿದ್ದರು. ಮತ್ತೆ ಎರಡನೇದು ಅಂತಂದ್ರೆ, ಯಾವ ಒಂದು ಆಚಾರ ವಿಚಾರಗಳನ್ನ ಅಸಮಾನತೆಯನ್ನ ವಿರೋಧಿಸಿ ಗುರು ಬಸವಣ್ಣನವರು ಬಾಲಕ ಬಸವರಸ ಹೊರಗೆ ಬಂದ್ರ ಮನೆಯಿಂದ, ಮತ್ತೆ ದೇವಾಲಯದಲ್ಲಿ ಅದೇ ಶೋಷಣೆ ಇರುತ್ತೆ. ಅಸ್ಪೃಶ್ಯರಿಗೆ ಅಲ್ಲಿ ಪ್ರವೇಶ ಇರೋದಿಲ್ಲ, ಸ್ತ್ರೀಯರಿಗೆ ಪ್ರವೇಶ ಇರೋದಿಲ್ಲ, ಮತ್ತೆ ಪೂಜಾರಿ ಎಂಬ ಮಧ್ಯವರ್ತಿಯ ಪ್ರವೇಶ ಇರುತ್ತೆ ಅಲ್ಲಿ. ಇವೆಲ್ಲವನ್ನ ವಿರೋಧಿಸಿಯೇ ಬಸವಣ್ಣ ಬಾಲಕ ಬಸವರಸ ಮನೆ ಬಿಟ್ಟು ಬಂದಿದ್ದು. ಮತ್ತೆ ಅದೇ ಗುಡಿಗೆ ಹೋಗಿ ಸ್ಥಾವರಲಿಂಗವನ್ನ ಪೂಜೆ ಮಾಡ್ತಾರ ಎಲ್ಲಾದ್ರವೇ. ಹಾಗಾಗಿ ಈ ಎರಡು ಕಾರಣಗಳಿಂದ ಬಸವಣ್ಣ ಯಾವತ್ತಿಗೂ ಕೂಡ ಸ್ಥಾವರಲಿಂಗವನ್ನ ಆರಾಧನೆ ಮಾಡಿಲ್ಲ ಅಂತಕ್ಕಂಥದ್ದು ನಮ್ಮ ಗಮನದಲ್ಲಿ ಇರಬೇಕು. ಹಾಗೆ ನಾವು ಅವ್ರು ಕೇಳ್ತಕ್ಕಂಥ ಕೆಲವು ಪ್ರಶ್ನೆಗಳಿದೆಯಲ್ಲ, ಈ ಸಂಸ್ಕೃತಿ ಸಾಂಸ್ಕೃತಿಕ ವಿಚಾರಗಳು, ಸೀರೆ, ಇದು ಬಟ್ಟೆಗಳು, ಆಮೇಲೆ ಒಡವೆಗಳನ್ನ ಹಾಕೊಳ್ತಕ್ಕಂಥದ್ದು, ಇವೆಲ್ಲ ನಮ್ಮ ಇದು ಹಿಂದೂ ಸಂಸ್ಕೃತಿ, ಇದನ್ನ ಬಿಟ್ಬಿಡಿ ನೀವು ಅಂತ ಹೇಳಿ ಹೇಳ್ತಾರಲ್ಲ. ಹಾಗಾಗಿ ಇಲ್ಲಿ ಈ ಯಾವ್ದ್ರಲ್ಲಿ ನಾವು ಯಹೂದಿ ಸಂಸ್ಕೃತಿ ಅಲ್ಲಿಗೆ ಹೋದಾಗ ಏನಾಗುತ್ತೆ ಅಂದ್ರೆ, ಯಹೂದಿ, ಇಸ್ಲಾಂ ಮತ್ತೆ ಕ್ರಿಶ್ಚಿಯಾನಿಟಿ. ಈ ಇಸ್ಲಾಂ ಮತ್ತೆ ಕ್ರಿಶ್ಚಿಯಾನಿಟಿ ಹುಟ್ಟಿದ್ದು ಮೂಲ ಯಹೂದಿಯಿಂದ. ಯಹೂದಿಯಲ್ಲಿ ಇರ್ತಕ್ಕಂಥ ಕೆಲವಾರು ನಂಬಿಕೆಗಳು, ಆಚಾರಗಳು, ವಿಚಾರಗಳು ಈ ಎರಡೂ ಧರ್ಮಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇವೆ. ಹಾಗಂತ ಅವೆರಡೂ ಒಂದೇ, ಎಲ್ಲವೂ ಕೂಡ ಒಂದೇ ಧರ್ಮ ಆಗಿದೆಯಾ? ಯಹೂದಿಯಿಂದ ಬೇರ್ಪಟ್ಟಿಲ್ವಾ? ಈ ಆಗಿದ್ದಾವೆ. ಯಾಕೆಂದ್ರೆ ಅವರ ಇತರೆ ಏನು ಫಂಡಮೆಂಟಲ್ ನಾನು ಏನು ಪ್ರಧಾನ ಅಂಶಗಳು ಅಂತ ಹೇಳಿದ್ನಲ್ಲ, ಆ ಪ್ರಧಾನ ಅಂಶಗಳು ಗುರು ಮತ್ತೆ ದೇವರ ನಂಬಿಕೆ ಮತ್ತೆ ಅವರ ಒಂದು ಏನು ಜೀವನದ ಗುರಿ ಅಂತಕ್ಕಂಥದ್ದೇನಿದೆ, ಇವುಗಳು ಭಿನ್ನವಾಗಿವೆ. ಹಾಗಿದ್ದಾಗ ಅವು ಬೇರೆ ಧರ್ಮಗಳಾಗಿ ಗುರುತಿಸ್ಕೊಂಡಿವೆ. ಹಾಗೆ ಇಲ್ಲೂ ಕೂಡ ಗುರು ಬಸವಣ್ಣನವರು ಕೊಟ್ಟಂತ ವಿಚಾರಗಳು ಈ ಮೂರು ದಿಶೆಯಲ್ಲಿ ಅವು ಸಂಪೂರ್ಣವಾಗಿ ಭಿನ್ನವಾಗಿರೋದ್ರಿಂದ ದೇವರ ನಂಬಿಕೆ, ಜೀವನದ ಗುರಿ ಮತ್ತೆ ಗುರು ಇವಿಷ್ಟು ಕೂಡ ಭಿನ್ನವಾಗಿರೋದ್ರಿಂದ ಇದು ಒಂದು ಪ್ರತ್ಯೇಕವಾಗಿ ನಿಲ್ತಕ್ಕಂಥ ಧಾರ್ಮಿಕ ಧರ್ಮ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ನಮ್ಮಲ್ಲಿ ಇರಬಾರದು.